ಇದೇ 15ರಂದು ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ ಎಂದು G99 ಸಂಘಟನೆಯ ನಿರ್ದೇಶಕ ಶರಣು ಪಪ್ಪಾ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ 15ರಂದು ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೆಳಗ್ಗೆ 8:30ಕ್ಕೆ G99 ತಂಡ ಹಾಗೂ ರೋಟರಿ ಕ್ಲಬ್ ಆಫ್ ಕಲಬುರಗಿ ಉತ್ತರ ಜಂಟಿಯಾಗಿ ಸತತ 13 ವರ್ಷಗಳ ಕಾಲ ಲೈಫ್ ಕೇರ್ ಆಸ್ಪತ್ರೆ ಸಹಯೋಗದಲ್ಲಿ ಜೇವರ್ಗಿ ಕ್ರಾಸ್ ಹತ್ರ ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಆದ ಕಾರಣ ರಕ್ತದಾನದ ಮಹತ್ವವನ್ನ ಅರಿತ ಯುವಕರು ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು.
ನಾನು ಇವತ್ತಿನ ದಿವಸ ತಮಗೆಲ್ಲ ಹೇಳೋದೇನೆಂದರೆ, G99 ಕಲಬುರಗಿಯಲ್ಲಿ ಸುಮಾರು ವರ್ಷ ಅಂದರೆ ಇದು 13ನೇ ವರ್ಷದ ಒಂದು ರಕ್ತದಾನ ಶಿಬಿರ. ಈಗ 2 ವರ್ಷ ನಾವು ಸೂಪರ್ ಮಾರ್ಕೆಟ್ನಲ್ಲಿ ಇರುವಂಥ ಒಂದು ಚೈನಾ ಬಜಾರ್ ಕಾಂಪ್ಲೆಕ್ಸಲ್ಲಿ ಮಾಡಿದ್ವಿ. ತದನಂತರ ಜವರಿ ಕ್ರಾಸ್ ಆಸ್ಪತ್ರೆ ಅಂದರೆ ಸ್ಪರ್ಶ ಆಸ್ಪತ್ರೆ ಇತ್ತು. ಈಗ ಅದೇ ಒಂದು ಆಸ್ಪತ್ರೆ ಆರೋಗ್ಯ ಲೈಫ್ ಕೇರ್ ಅಂತಾಗಿದೆ. ಆ ಒಂದು ಆಸ್ಪತ್ರೆಯ ಒಂದು ಒಳಗಡೆ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಬೆಳಗ್ಗೆ 8:30ಕ್ಕೆ ಈ ಒಂದು ರಕ್ತದಾನ ಶಿಬಿರ ಶುರು ಆಗುತ್ತೆ. ಈ ಒಂದು ರಕ್ತದಾನ ಶಿಬಿರದ ಉದ್ಘಾಟನೆಗೆ ನಮ್ಮವರು ನಮ್ಮ ಕಲಬುರಗಿಯ ಮಹಾದಾಸೋಹಿ ಶರಣಬಸವೇಶ್ವರ ಸಂಸ್ಥೆಯ ಸಂಸ್ಥಾನ ಮಠದ ಪೂಜ್ಯರಾದಂಥ ಡಾಕ್ಟರ್ ಲಿಂಗರಾಜಪ್ಪ ಅಪ್ಪ ಅವರು ಈ ಒಂದು ರಕ್ತದಾನ ಶಿಬಿರವನ್ನು ಉದ್ಘಾಟಿಸ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರೋಟರಿ ಕ್ಲಬ್ನ ಅಧ್ಯಕ್ಷರಾದಂಥ ದಿನೇಶ್ ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ರಕ್ತದಾನ ಶಿಬಿರದಲ್ಲಿ ಕಲಬುರಗಿಯ ದಾನಿಗಳಾದಂಥ ಸಂಪತ್ ಗಿಲ್ಡಾ ಅವರು ಕೂಡ ಅವರ ಒಂದು ತಂದೆಯವರ ಒಂದು ಪುಣ್ಯಸ್ಮರಣೆಯ ಒಂದು ಅಂಗವಾಗಿ ಈ ಒಂದು ರಕ್ತದಾನ ಶಿಬಿರದಲ್ಲಿ ಅವರು ಕೂಡ ಭಾಗಗೊಳ್ತಾ ಇದ್ದಾರೆ. ಅವರು ಕೂಡ ಈ ಒಂದು ರಕ್ತದಾನ ಶಿಬಿರದಲ್ಲಿ ಅವರ ಒಂದು ಕೊಡುಗೆ ಕೂಡ ಇದೆ. ಮತ್ತು ಈ ಒಂದು ರಕ್ತದಾನ ಶಿಬಿರದಲ್ಲಿ ಕಲಬುರಗಿಯ ಎಲ್ಲ G99 Rotary Club of Kalaburagi ನಾರ್ತ್ನ ಎಲ್ಲ ಸದಸ್ಯರುಗಳು ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಈ ಒಂದು ರಕ್ತದಾನ ಶಿಬಿರಕ್ಕೆ ನಾನು ಕಲಬುರಗಿಯ ಯುವ ಜನತೆಯನ್ನು ನಾನು ಕೂಡ ಒಂದು ಸ್ವಾಗತ ಬಯಸ್ತೀನಿ. ಯಾಕಂದರೆ ಇವತ್ತಿನ ದಿವಸ ರಕ್ತದ ಅಭಾವ ಭಾಳಷ್ಟಿದೆ. ಕಲಬುರಗಿ ಒಂದು ಆಸ್ಪತ್ರೆಗಳಲ್ಲಿ ಇವತ್ತು ಗೌರ್ಮೆಂಟ್ ಆಸ್ಪತ್ರೆ ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಬಸವೇಶ್ವರ ಆಸ್ಪತ್ರೆ ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಹಾಗೆ ESI ಆಸ್ಪತ್ರೆ ಆಗಿರ್ಬೋದು, ಮತ್ತು ಖಾಜಾ ಬಂದೇನವಾಜ್ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ನಲ್ಲಿ ಸಾಕಷ್ಟು ಏನು ರಕ್ತದ ಕೊರತೆ ಇದೆ. ತಮ್ಮ ತಿಳಿದ ಹಾಗೆ ಸಾಕಷ್ಟು ಇಲ್ಲೇನದಲ್ಲ ಸುತ್ತಮುತ್ತ ಆಕ್ಸಿಡೆಂಟ್ಸ್ ಆಗ್ತಾಯಿವೆ, ಭಾಳಷ್ಟು ರಕ್ತದ ನೀಡ್ ಭಾಳಷ್ಟಿದೆ. ಮತ್ತು ಅದು ಅಲ್ಲದೆ ಗರ್ಭಿಣಿಯರು ಏನು ಯಾವ ಒಂದು ಡೆಲಿವರಿ ಸಮಯದಲ್ಲಿ ಸಾಕಷ್ಟು ಒಂದು ಹೆಮೋಗ್ಲೋಬಿನ್ ಒಂದು ಪರ್ಸೆಂಟೇಜ್ ಕಡಿಮೆ ಇದ್ರದಿಂದ ಅವರಿಗೆ ಏನು ಡೆಲಿವರಿ ಸಮಯದಲ್ಲಿ, ಹೆರಿಗೆ ಸಮಯದಲ್ಲಿ ಸಾಕಷ್ಟು ತೊಂದರೆ ಆಗಿ ರಕ್ತಸ್ರಾವ ಆಗ್ತಿರ್ತದೆ. ಆ ಒಂದು ಸಮಯದಲ್ಲಿ ಕೂಡ ಈ ರಕ್ತದ ಒಂದು ಕೊರತೆ ಸಾಕಷ್ಟು ನಮಗೆ ಕಂಡು ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ G19 ಬಳಗ ಯಾವಾಗೂ ವರ್ಷಕ್ಕೆ 2 ಸಾರಿ ಈ ಒಂದು ರಕ್ತದಾನ ಶಿಬಿರ ಮಾಡ್ತಾ ಇರುತ್ತೆ. ಮತ್ತು 15 ಆಗಸ್ಟಿಗಂತೂ ಕಂಪಲ್ಸರಿ ನಾವು ಸುಮಾರು 100 ಜನಕ್ಕೂ ಹೆಚ್ಚು ರಕ್ತದಾನ ಈ ಒಂದು ಶಿಬಿರದಲ್ಲಿ ಮಾಡ್ತಾ ಇರ್ತೀವಿ.
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ಮತ್ತು ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.